Jitesh Mohan Sharma. ಆದರೆ ಈ ಇತಿಹಾಸವನ್ನ ಬರೆಯುವಲ್ಲಿ jitesh sharma ಯಶಸ್ವಿಯಾಗಿದ್ದಾರೆ. ಅವರ ಸಿಕ್ಸರ್ ಬಾರಿಸುವ ಸಾಮರ್ಥ್ಯ ಅವರ ಆಯ್ಕೆಗೆ ಕಾರಣವಾಗಿತ್ತು. ಕ್ರಿಕೆಟರ್ ಆಗಬೇಕು ಅಂತ ಕನಸು ಕೂಡ ಕಂಡಿರಲಿಲ್ಲ. ಆರ್ಮಿ ಸೇರಲು ಹೊರಟಿದ್ದ jitesh sharma ಯೂಟ್ಯೂಬ್ ಚಾನೆಲ್ ನೋಡಿ ಕ್ರಿಕೆಟ್ ಅನ್ನ ಕಲಿತರು. ಈ ವೇಳೆ jitesh sharma ಮೇಲೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿ ಕಣ್ಣಿಟ್ಟಿತ್ತು. ಇದೀಗ jitesh sharma RCB ತಂಡದ ಮ್ಯಾಚ್ ವಿನ್ನರ್ ಆಗಿದ್ದಾರೆ. ಚೊಚ್ಚಲ ಕಪ್ ಗೆದ್ದು ಕೊಡುವ ಹೊಸ ಭರವಸೆಯನ್ನ ಹುಟ್ಟು ಹಾಕಿದ್ದಾರೆ. ನಮಸ್ಕಾರ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಮಹೇಶ್ ದಂಡು. jitesh ಮೋಹನ್ ಶರ್ಮಾ ಈ ಒಂದು ಹೆಸರು ಎಲ್ಲೆಲ್ಲೂ ಕೂಡ ಮನೆ ಮಾತಾಗಿದೆ. ಅಂತಹದೊಂದು ಅವಿಸ್ಮರಣೀಯ ಇನ್ನಿಂಗ್ಸ್ ಆಡಿದ jitesh Sharma ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಅಂದ್ರೆ RCB ತಂಡಕ್ಕೆ ಕಳೆದ 17 ವರ್ಷಗಳಲ್ಲಿ 210ಕ್ಕಿಂತ ಹೆಚ್ಚಿನ ರನ್ ಚೇಸ್ ಮಾಡಿ ಗೆದ್ದ ಇತಿಹಾಸ ಇರಲಿಲ್ಲ. ಆದರೆ ಈ ಇತಿಹಾಸವನ್ನ ಬರೆಯುವಲ್ಲಿ jitesh sharma ಯಶಸ್ವಿಯಾಗಿದ್ದಾರೆ. ಅಂದ ಹಾಗೆ jitesh sharma ಮಹಾರಾಷ್ಟ್ರದ ಅಮರಾವತಿ ಮೂಲದವರು. ಈ ಹಿಂದೆ ಪಂಜಾಬ್ ಕಿಂಗ್ಸ್ ಪರ ಆಡಿದ್ರು. ಆದ್ರೆ ಈ ಬಾರಿ RCB ಆಯ್ಕೆ ಮಾಡಿಕೊಂಡಿತ್ತು. ಮೆಗಾ ಹರಾಜಿನಲ್ಲಿ ಕಾಣಿಸಿಕೊಂಡಿದ್ದ jitesh sharma ಅವರನ್ನ ಆಯ್ಕೆ ಮಾಡಲು ಪ್ರಮುಖ ಕಾರಣ ಕೂಡ ಇದೆ. ಅವರ ಸಿಕ್ಸರ್ ಬಾರಿಸುವ ಸಾಮರ್ಥ್ಯ ಅವರ ಆಯ್ಕೆಗೆ ಕಾರಣವಾಗಿತ್ತು. ಇನ್ನು ಯಾವುದೇ ಸಂದರ್ಭದಲ್ಲೂ ಸಿಕ್ಸರ್ ಬಾರಿಸುವ ಕಲೆ jitesh sharmaಗೆ ಕರಗತವಾಗಿದೆ. ಇತ್ತ RCB ಕೂಡ ವಿಕೆಟ್ ಕೀಪರ್ ಬ್ಯಾಟರ್ನ ಹುಡುಕಾಟದಲ್ಲಿತ್ತು. ಈ ಸಂದರ್ಭದಲ್ಲಿ ದಿನೇಶ್ ಕಾರ್ತಿಕ್ ಅವರ ಕಣ್ಣಿಗೆ ಬಿದ್ದವನೇ jitesh Sharma. Jitesh Sharma ಬೌಂಡರಿ ಸಿಕ್ಸರ್ಗಳ ಮೂಲಕ ಪಂದ್ಯವನ್ನ ಗೆಲ್ಲಿಸಿಕೊಡಬಲ್ಲ ಆಟಗಾರ. ಆದ್ರೆ ಈ jitesh sharma ಕ್ರಿಕೆಟ್ ಆಟಗಾರರಾಗಿದ್ದೇ ಒಂದು ರೋಚಕ ಕಹಾನಿ. ಹೌದು, ಇವತ್ತು ಕ್ರಿಕೆಟ್ ಮೈದಾನದಲ್ಲಿ ಅಬ್ಬರಿಸ್ತಾ ಇರುವಂತಹ jitesh sharma ಬಾಲ್ಯದಲ್ಲಿ ಯಾವತ್ತೂ ಕೂಡ ಕ್ರಿಕೆಟರ್ ಆಗಬೇಕು ಅಂತ ಕನಸು ಕೂಡ ಕಂಡಿರಲಿಲ್ಲ. ಬದಲಾಗಿ ಇಂಡಿಯನ್ ಆರ್ಮಿಗೆ ಸೇರ್ಬೇಕು ಅಂತ ಅವರ ಕನಸಾಗಿತ್ತು. ಆದ್ರೆ ಮಹಾರಾಷ್ಟ್ರ ರಾಜ್ಯ ಮಂಡಳಿಯು ರಾಜ್ಯ ಮಟ್ಟದಲ್ಲಿ ಕ್ರೀಡೆಗಳನ್ನ ಆಡುವ ವಿದ್ಯಾರ್ಥಿಗಳಿಗೆ 4% ಹೆಚ್ಚಿನ ಅಂಕಗಳನ್ನ ನೀಡ್ತಾ ಇತ್ತು. ಅದರಂತೆ ಕೇವಲ 4% ಹೆಚ್ಚಿನ ಅಂಕಕ್ಕಾಗಿ jitesh sharma ಮೈದಾನಕ್ಕೆ ಇಳಿದರು. ಅಲ್ಲಿಂದ ಅವರ ಜೀವನವೇ ಕಂಪ್ಲೀಟ್ ಆಗಿ ಬದಲಾಗಿ ಹೋಯಿತು. ಆರ್ಮಿ ಸೇರಲು ಹೊರಟಿದ್ದ jitesh sharma ಹಿರಿಯ ಆಟಗಾರರಿಂದ ಜೊತೆಗೆ ಯೂಟ್ಯೂಬ್ ಚಾನೆಲ್ ನೋಡಿ ಕ್ರಿಕೆಟ್ ಅನ್ನ ಕಲಿತರು. 2014ರಲ್ಲಿ ವಿದರ್ಭ ಪರ ದೇಸಿ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ರು. ಅದೇ ವರ್ಷ ವಿಜಯ್ ಹಜಾರೆ ಟೂರ್ನಿಗೂ ಕೂಡ ಪಾದಾರ್ಪಣೆ ಮಾಡುವ ಅವಕಾಶ ಸಿಕ್ತು. ಇನ್ನ 2015ರಲ್ಲಿ ತಮ್ಮ ಮೊದಲ ಪ್ರಥಮ ದರ್ಜೆಯ ಪಂದ್ಯವನ್ನ ಆಡಿದ್ರು. ವಿದರ್ಭ ಪರ ಆರಂಭಿಕರಾಗಿ ಬ್ಯಾಟಿಂಗ್ ಮಾಡುವ ಮೂಲಕ jitesh sharma ತುಂಬಾ ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಈ ಆಕ್ರಮಣಕಾರಿ ಬ್ಯಾಟಿಂಗ್ IPL ಹಾದಿಯನ್ನ ಸುಗಮಗೊಳಿಸಿತು. ಇನ್ನು 2017ರ IPLಗಾಗಿ jitesh sharma ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಆಯ್ಕೆಯಾಗಿದ್ರು. ಈ ವೇಳೆ ಅವರ ವಯಸ್ಸು ಕೇವಲ 23 ವರ್ಷ ಮಾತ್ರ. ಆ ಬಳಿಕ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಸೇರ್ಪಡೆಯಾದರು. ಪಂಜಾಬ್ ಕಿಂಗ್ಸ್ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ನೊಂದಿಗೆ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಆ ಭರ್ಜರಿ ಪ್ರದರ್ಶನದೊಂದಿಗೆ 2023ರಲ್ಲಿ ಟೀಂ ಇಂಡಿಯಾ ಕೂಡ ಆಯ್ಕೆಯಾದರು. ಈ ವೇಳೆ jitesh sharma ಮೇಲೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿ ಕಣ್ಣಿಟ್ಟಿತ್ತು. ಅದರಂತೆ ಈ ಬಾರಿಯ IPLನಲ್ಲಿ jitesh sharma ಅವರನ್ನ ಬರೋಬ್ಬರಿ 11 ಕೋಟಿ ರೂಪಾಯಿ ನೀಡಿ ಖರೀದಿ ಮಾಡಿತು. ಇದೀಗ jitesh Sharma RCB ತಂಡದ ಮ್ಯಾಚ್ ವಿನ್ನರ್ ಆಗಿದ್ದಾರೆ. ಈ ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ 14 ಪಂದ್ಯಗಳನ್ನ ಆಡಿರುವ jitesh sharma 39.50 ಸರಾಸರಿಯಲ್ಲಿ 237 ರನ್ ಗಳಿಸಿದ್ದಾರೆ. ಒಟ್ಟಿನಲ್ಲಿ ಇಂಡಿಯನ್ ಆರ್ಮಿ ಸೇರಲು ಹೊರಟಿದ್ದ jitesh sharma ಇದೀಗ ರೆಡ್ ಆರ್ಮಿ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಚೊಚ್ಚಲ ಕಪ್ ಗೆದ್ದು ಕೊಡುವ ಹೊಸ ಭರವಸೆಯನ್ನ ಹುಟ್ಟು ಹಾಕಿದ್ದಾರೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ಡಿಜಿಟಲ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.